ಸೊ ವಾಟ್ಸಪ್ ಆಯಿರೋ ನಮಸ್ಕಾರ, welcome back to my channel ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ one and only Manu. So ಇನ್ನು ಯಾರು ನನ್ನ ಚಾನಲ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಸಿಕ್ಕಾಪಟ್ಟೆ ಎಂಟರ್ಟೈನಲ್ಲಿ ಇದ್ದೀನಿ ಗುರು. ಏನಪ್ಪ ಅಂತಂದರೆ, ನಮ್ಮ ಭಾರತೀಯರಿಗೆ ಹಬ್ಬಗಳಲ್ಲಿ ಇದು ಒಂದು ಇವತ್ತಿನ ದಿವಸ. ಸೊ ಯಾವುದಪ್ಪ ಅಂತಂದರೆ, ಈ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ. ಸೊ ನಾವು ರಿಪಬ್ಲಿಕ್ ಡೇ ಅಂತ ಏನು ಕರಿತೀವಲ್ಲ, ಸೊ ಆ ದಿನ. ಈ ದಿನನ ನಾನು ಏನಕ್ಕೆ ನಿಮ್ಮ ಹತ್ರ ಹೇಳ್ತೇನೆ ಅಂತಂದರೆ, ಸೊ ರಿಪಬ್ಲಿಕ್ ಡೇನ ಪ್ರತಿಯೊಂದು ಹಳ್ಳಿಗಳಲ್ಲಿ, ಊರುಗಳಲ್ಲಿ, ತಾಲೂಕುಗಳಲ್ಲಿ, ರಾಜ್ಯಗಳಲ್ಲಿ, ಹೋಬಳಿ ಮಟ್ಟ, ಸೊ ಎಂಟೈರ್ ಇಂಡಿಯಾನೇ ಸೆಲೆಬ್ರೇಟ್ ಮಾಡುತ್ತೆ ಈ ಗಣರಾಜ್ಯೋತ್ಸವನ. ಆದರೆ ಈ ಗಣರಾಜ್ಯೋತ್ಸವನ ಒಂದು ಪೀಸ್ಫುಲ್ಲಾಗಿ ಒಂದು ಒಳ್ಳೆ ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡೋ ಜಾಗ ಯಾವುದಪ್ಪ ಅಂತ ಹೇಳಿದ್ರೆ, ಸೊ ನಮ್ಮ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆಗಳಲ್ಲಿ ಅಲ್ಲಿ ಗಣರಾಜ್ಯೋತ್ಸವ ಅಂತಲ್ಲ, ಯಾವುದೇ ಹಬ್ಬಗಳನ್ನಾಗಲಿ ಅಲ್ಲಿ ಮಾಡ್ತಕ್ಕಂಥ ಒಂದು ಸ್ಟೈಲೇ ಬೇರೆ ಇರುತ್ತೆ. ಸೊ ಹಂಗಾಗಿ ಇವತ್ತು ನಾನು ನಮ್ಮೂರಿನ ಸರ್ಕಾರಿ ಶಾಲೆಗೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಸರ್ಕಾರಿ ಶಾಲೆ ನಿಮಗೆ ಒಂದ್ಸತಿ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಸರ್ಕಾರಿ ಶಾಲೆಗಳ ಹೆಸರನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಬನ್ನಿ ಹಾಗಾದ್ರೆ ನೋಡೋಣ ನಮ್ಮ ಸರ್ಕಾರಿ ಶಾಲೆ ನಾನು ಓದುವಾಗ ಹೆಂಗಿತ್ತು, ಸೊ ಇವಾಗ ಹೆಂಗಿದೆ, ಅಲ್ಲಿನ ಟೀಚರ್ಸ್ ಹೆಂಗಿದ್ದಾರೆ ಒಂದ್ಸತಿ ನೋಡ್ಕೊಂಬರೋಣ ಬನ್ನಿ. ಸೊ ನೋಡ್ತಾ ಇರಲ್ಲ ಸ್ನೇಹಿತರೆ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಗೋಡು, ಅಂದರೆ ನನ್ನ ಬಾಲ್ಯದ ಶಾಲೆ. ಸೊ ಈಗ ಉನ್ನತೀಕರಿಸಿದ ಶಾಲೆ ಅಂತ ಆಗಿದೆ, ಯಾಕಂದರೆ ಅಪ್ಗ್ರೇಡ್ ಆಗಿದೆ. ಸೊ ನಾವು ಬಾಲ್ಯದಲ್ಲಿ ಏನು ರೀತಿ ಸೆಲೆಬ್ರೇಟ್ ಮಾಡ್ತಿದ್ವಲ್ಲ ಈ ಆಚರಣೆಗಳನ್ನು, ಅದೇ ರೀತಿ ಮಕ್ಕಳು ಸಹ ಇವತ್ತು ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. ಮಕ್ಕಳ ಬಾಳೆಕಂಬ, ರಂಗೋಲಿ, ಒಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮಕ್ಕಳು ರೆಡಿಯಾಗಿ ಬಂದಿರೋದನ್ನು ನೋಡಿ. ಸೊ ಇನ್ನೇನು ಎಂದಿನಂತೆ ಆದ ತಕ್ಷಣ ನಾವು ಮಕ್ಕಳಲ್ಲಿ ಅದು ಹೇಳ್ತಾ ಹೋದರೆ ಸಾಕು, ಈ ಸರ್ಕಾರಿ ಶಾಲೆಗಳಿಗೆ ಬರ್ತಕ್ಕಂಥ ಮೆಮೊರಿ ಸೊ ಲೈಫಲ್ಲಿ ಯಾವತ್ತೂ ಸಿಗಲ್ಲ ಗುರು, ಅಷ್ಟು ಮೆಮೊರಬಲ್ ಆಗಿರುತ್ತೆ ಸರ್ಕಾರಿ ಶಾಲೆಗಳು ಇದ್ದಿದ್ರಲ್ಲಿ ಹಳ್ಳಿಗಳಲ್ಲಿ ಬರ್ತಕ್ಕಂಥದ್ದಾಗಿರ್ಬೋದು. ಸೊ ಇದ್ರ ಬಗ್ಗೆ ಹೇಳ್ತಾ ಹೋದರೆ ಟೈಮ್ ಅಂತೂ ಸಾಕಾಗೋದೇ ಇಲ್ಲ. ಸೊ ಮತ್ತೆ ಯಾಕೆ ನೋಡೋದು, ಮಕ್ಕಳಿಗೆಲ್ಲ ಪ್ರೇಯರ್ ಮಾಡಿದರು. ಸೊ ಪ್ರೇಯರ್ ಮಾಡಿಬಿಟ್ಟು ತದನಂತರ ಸೊ ಧ್ವಜಾರೋಹಣಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಧ್ವಜಾರೋಹಣಕ್ಕೆ ನಮ್ಮ ಊರಿನ ಶಾಲೆಯಲ್ಲಿ ಹೊಸ ಕಟ್ಟಡದ ಮೇಲೆ ಧ್ವಜಾರೋಹಣವನ್ನು ಮಾಡ್ತಾರೆ. ಸೊ ಹೊಸ ಕಟ್ಟಡದ ಮೇಲೆ ಯಾಕೆ ಮಾಡ್ತಾರಪ್ಪ ಅಂದರೆ, ಸೊ ಅಲ್ಲಿ ಮಾಡ್ತಕ್ಕಂಥ ಧ್ವಜಾರೋಹಣ ಇಡೀ ಊರಿಗೆಲ್ಲ ಕಾಣುತ್ತೆ. ಅಂದರೆ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಓಡಾಡೋರಿಗಾಗಿರ್ಬೋದು, ಎಲ್ರಿಗೂ ಆಗಿರ್ಬೋದು. ಸೊ ನಾವು ಚಿಕ್ಕವರಿದ್ದಾಗಲಿಂದ ನಮಗೆ ಇವತ್ತಿನವರೆಗಾಗಲಿ ನಮ್ಮೂರ ಶಾಲೆಯಲ್ಲಿ ಸೊ ಧ್ವಜಾರೋಹಣ ಕಾರ್ಯಕ್ರಮದ ಸಂದರ್ಭದಲ್ಲಾಗ್ಬೋದು, ಬೇರೆ ಯಾವುದೇ ಗಣರಾಜ್ಯೋತ್ಸವ ಆಗಸ್ಟ್ ಹದಿನೈದು ಆಗಿರ್ಬೋದು, ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಶಶಿಕಲಾ ಟೀಚರೇ ಸೊ ಧ್ವಜಾರೋಹಣವನ್ನು ತುಂಬ ಚೆನ್ನಾಗಿ ಮಾಡಿಸ್ಕೊಡ್ತಾರೆ. ಸೊ ಅವರು ಸಹ ಈ ವರ್ಷ ರುದ್ರಪ್ಪ ಮಾಸ್ಟರನ್ನ ಕರ್ಕೊಂಡೋಗ್ಬಿಟ್ಟು ಸೊ ಧ್ವಜಾರೋಹಣ ಮಾಡಿದ್ದಾರೆ. ಧ್ವಜಾರೋಹಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಮಕ್ಕಳು ಆಗಿರ್ಬೋದು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಶಿಸ್ತನ್ನು ಮೇಂಟೈನ್ ಮಾಡಿದರು. ಸೊ ನಾನು ಬಾಲ್ಯದಲ್ಲಿ ಏನು ನೋಡಿದ್ನಲ್ಲ, ಸೊ ಅದೇ ಮೆಮೊರಿನ ಒಂದು ಸತಿ ನಾನು ಮತ್ತೆ ನನ್ನ ಮನ್ ಕಣ್ಣಿಗೆ ಮರುಕಳಿಸ್ಬಂದಂತ ನೋಡೋದ್ರಲ್ಲಿ ಸೊ ಏನು ತಪ್ಪೇನಿಲ್ಲ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಶಿಸ್ತಿನಿಂದ ನಮ್ಮ ಶಿಕ್ಷಕರು ಸೊ ನಮಗೆ ಧ್ವಜಾರೋಹಣ ನಡೆಸ್ಕೊಟ್ರು ಅಂತೇಳಿ. ಸೊ ಧ್ವಜಾರೋಹಣ ಆದ ನಂತರ ಮಕ್ಕಳಿಂದ ಸ್ವತಂತ್ರ ಹೋರಾಟಗಾರರಿಗೆ ಜೈಘೋಷಣೆಯನ್ನು ಕೂಗಿಸಲಾಗುತ್ತೆ. ಸೊ ಕೂಗಿಸ್ಬಿಟ್ಟು ನಂತರದ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸೊ ಜಾರಿ ಮಾಡಿ ಕೊಡಲಾಗುತ್ತೆ. ಸೊ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಟಾ ಪ್ರಾರಂಭಕ್ಕಿಂತ ಮುಂಚೆ ಮಕ್ಕಳನ್ನು ಒಂದು ಕಟ್ಟುನಿಟ್ಟಾಗಿ ಸುತ್ತಲೂ ಶಿಕ್ಷಕರು ಕಾವಲಾಗಿ ಕೂತಿದ್ರು. ಸೊ ಮಕ್ಕಳು ಗಲಾಟೆ ಮಾಡದ ರೀತಿಯಾಗಿ ನೋಡ್ತಾಯಿದ್ರು. ಸೊ ಈ ಕಾರ್ಯಕ್ರಮಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ನಮ್ಮ ಊರಿನ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದು ಸೊ ನಾವು ಪ್ರಭಾರಿ ಶಿಕ್ಷಕರಂತ ಏನು ಕರಿತೀವಲ್ಲ, ಬಿ ಎಡ್ ಸ್ಟೂಡೆಂಟ್ಸು, ಸೊ ಅವ್ರ ಕಡೆಯಿಂದ ಪ್ರಾರಂಭ ಆಯಿತು. ಹಾಗೆಯೇ ಕಾರ್ಯಕ್ರಮ ಪ್ರಾರಂಭವನ್ನು ಅಲ್ಲಿನ ಎಲ್ಲ ಶಿಕ್ಷಕ ವೃಂದದವರು ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಫೋಟೋಗೆ ಪುಷ್ಪಕವನ್ನು ಅರ್ಪಿಸೋದ್ರ ಮುಖಾಂತರ ಕಾರ್ಯಕ್ರಮನ ಪ್ರಾರಂಭಿಸ್ತಾರೆ. ಅದಲ್ಲದೆ ಇವತ್ತು ನನಗೆ ಆ ಶಾಲೆಯಲ್ಲಿ ಗುರುತಿಸಲಿಕ್ಕೆ ಕಾರಣ ನನ್ನ ತಂದೆ ಹೆಸರು, ಹಾಗೆ ನನ್ನ ತಂದೆಯ ಒಂದು ವೃತ್ತಿ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸೊ ಇದೆಲ್ಲ ನೋಡ್ತಾ ನೆಕ್ಸ್ಟ್ ಪ್ರಾರಂಭ ಆಗೋದೆ ಸೊ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮಕ್ಕಳ ಭಾಷಣ. ಸೊ ಮಕ್ಕಳ ಭಾಷಣನ ಆ ತೊದಲು ನುಡಿಲಿ ಕೇಳೋದಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಗುರು. ಆ ದಿನಗಳು ನಾನು ಆಗಲೇ ಇದ್ದಾನೆ ಹೇಳ್ತಾನೆ ಇದ್ದೀನಿ. ಸೊ ಆ ದಿನಗಳು ಮತ್ತೆ ಮರುಕಳಿಸಿ ಬರೋದಕ್ಕೆ ಸಾಧ್ಯನಿಲ್ಲ. ಅವರ ಸಾಂಸ್ಕೃತಿಕ ಕಾರ್ಯಕ್ರಮ, ಅವ್ರ ತೊದಲು ನುಡಿಯೋದು, ಸೊ ಅವ್ರುಗಳಿಗೆ ಹೇಳ್ಕೊಟ್ಟಂಥ ಸ್ಪೀಚು, ಸೊ ಆ ಸ್ಪೀಚನ್ನು ಹಿಡಿದುಕೊಂಡು ಅಲ್ಲಿನ ಮಕ್ಕಳಿಗೆ ಒಂದು ಸ್ಟೇಟ್ಗಳ ಲೆವೆಲಲ್ಲಿ ಚಿಕ್ಕದಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಸೊ ಆ ಕಾರ್ಯಕ್ರಮನ ನಾನು ಹೇಳೋದಕ್ಕಿಂತ ಸೊ ನೀವೇ ಒಂದು ಸತಿ ನೋಡ್ಕೊಂಬಿಡಿ, ಆ ಮಕ್ಕಳು ಬಾಯಲ್ಲಿ ಮಾತು ಹೇಗೆ ಬರುತ್ತೆ, ಬೇರೆ ರಾಜ್ಯಗಳಲ್ಲಿ ದಿನನಿತ್ಯಕ್ಕೆ ನಡೆಸ್ತಕ್ಕಂಥ ಆಹಾರ ಆಗಿರ್ಬೋದು, ಹಾಗೆ ಉಡುಪುಗಳ ಬಗ್ಗೆ ಆಗಿರ್ಬೋದು, ಒಂದು ಚಿಕ್ಕ ಮಕ್ಕಳಿಂದ ಪರಿಚಯ ಮಾಡಿಸಿದ್ದಾರೆ. ಸೊ ಬನ್ನಿ ನೋಡ್ಕೊಂಬರೋಣ ಅದು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಅವ್ರ ಭಾಷೆಯಲ್ಲೇ ನಾವು ಕೇಳ್ತಾ ಹೋಗೋಣ. ನಾನು ಹೇಳೋದಕ್ಕಿಂತ ಮಕ್ಕಳ ಭಾಷೆಯಲ್ಲಿ ಕೇಳಿದ್ರೆ ಇನ್ನೂ ಸಖತ್ತಾಗಿರುತ್ತೆ.
Good morning, everyone. We today we are going to pleasant present. We are all Indians. We are in all Indians. Today we are all Indians. We are going to present different states, cultures of India. Thank you. Vanakkam. Vanakkam. My name is Dhruvan and come from Tamil Nadu. I speak Tamil. My favorite festival is My name is Meenakshi. I come from Tamil Nadu. I speak Tamil. My favorite festival is Pongal. Thank you. My name is Narendra Babu. I come from Shubhodaya. My name is Rachana. I come from Andhra Pradesh. I speak Telugu. My name is Maruti. I come from Andhra Pradesh. I speak Telugu. I come from Bengal. I speak Bengali. My name is Ishita. I come from Bengali. I speak Bengali. My name is Gulabu. I come from Rajasthan. I like wearing colorful clothes. My name is Rajesh. I, I enjoy I, I see puppet shows. Ishita, we like to do the Bhangra. I am Surinder. I come from Punjab. I speak Punjabi. I am Diva. I come from Maharashtra. I speak Marathi. Once I visited Ellora and Ajanta Caves. My name is Ajit. I come from Maharashtra. Kancharan. My name is Anish. I come from Manipur. I speak Manipur. My name is Tangalika. I come from Manipuri. I I am come from Kerala. I speak Malayalam. My favorite tree is the coconut tree. My name is B. My name is Adya. I come from Kerala. I speak Malayalam. My favorite tree is coconut tree. Africa. I am from Gujarat. I am Sharu. I I come from Gujarat. I speak Gujarati. I am Vandana. I come from Uttar Pradesh. Thank you. We all are Indians.
So ನೋಡಿದ್ವಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿತ್ತು. ಸೊ ಇದಕ್ಕೆ ದಾರಿ ಮಾಡಿಕೊಟ್ಟಂಥ ಶಶಿಕಲಾ ಟೀಚರ್ಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಲ್ಲದೆ ಬಿ ಎಡ್ ಶಿಕ್ಷಕರಿಂದ ಮತ್ತೊಂದೆರಡು ಕೆಲವು ಹಿತನುಡಿಗಳು ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಬಿಸಿಲು ಕೂಡ ತುಂಬ ಬಂದು ಮಕ್ಕಳು ಆ ಸಿಕ್ಕಾಪಟ್ಟೆ ಬೋರಿಂಗಲ್ಲಿದ್ದರು ಬಿಸಿಲಲ್ಲಿ. ಆದರೂ ಮಕ್ಕಳಿಗೆ ಒಂದು ಬೋರ್ ತರಿಸ್ಬಾರ್ದಂತಂದು ಅಲ್ಲಿನ ಶಿಕ್ಷಕರು ಮಕ್ಕಳಿಗೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಖುಷಿ ಪಡಿಸ್ಲಿಕ್ಕೆ ನೋಡಿದರು. ಸೊ ಇದೆಲ್ಲದರ ಮಧ್ಯೆ ಅವರೇ ಪದೇ ಪದೇ ಹೇಳ್ತಾಯಿದ್ರು, ಮಕ್ಕಳೇ ನಿಮ್ಗೆ ಆಲ್ರೆಡಿ ಬೋರ್ ಆಗಿದೆ ಅಲ್ಲ, ಬೋರ್ ಆಗಿದೆ ಅಲ್ಲ ಅಂತಂದು. ಸೊ ಇಷ್ಟು ಚೆನ್ನಾಗಿ ನಡೆದಿದ್ದು ನಮ್ಮ ಶಾಲೆಯಲ್ಲಿ ನನಗಂತೂ ತುಂಬಾ ಖುಷಿ ಆಯಿತು. ಆದರೆ ಅದೆಲ್ಲ ಮುಗಿತಾ ಮಾತಾಡ್ತಾ ಮತ್ತೆ ಮಕ್ಕಳ ಕಡೆ ಸ್ಪೀಚ್ ನೋಡ್ತಾ ಇನ್ನೊಂದು ವಿಷಯನ ನಾವು ಮರ್ತೇ ಬಿಟ್ಟಿದ್ವಿ. ಸೊ ಯಾವುದಪ್ಪ ಅಂತಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರನ್ನು ಸೊ ಗಲ್ಲಿಗೇರಿಸಿದ ದಿನ ಆಗುತ್ತೆ ನಂದಗಡದಲ್ಲಿ. ಸೊ ಅದನ್ನು ಅಲ್ಲಿನ ಒಬ್ಬ ಬಿ ಎಡ್ ಶಿಕ್ಷಕರು ಅದ್ರ ಬಗ್ಗೆಯೂ ಸಹ ಮಾತಾಡಿದರು. ಸೊ ನೋಡಿ ತುಂಬಾ ಖುಷಿ ಆಯಿತು, ನಮ್ಮೂರು ಶಾಲೆ ಈ ರೀತಿಯೆಲ್ಲ ಇದೆ ಅಲ್ಲ ಅಂತ ಅಂದು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಮಕ್ಕಳಿಂದ ಭಾಷಣ ಆಗಿರ್ಬೋದು, ಇದೇ ರೀತಿ ನಿಮ್ಮೂರು ಶಾಲೆಗಳಲ್ಲೂ ಪಕ್ಕಾ ನಡೀತಾ ಇರ್ತವೆ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರು, ಜಗ ಹೇಳಿದೆ ಜೈ ಭೀಮರ.
ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ರಿ ಅಂತ ಹೇಳ್ತಾ ಸೊ ಕಾರ್ಯಕ್ರಮದಲ್ಲಿ ಶಿಕ್ಷಕರು ಮಧ್ಯೆ ಬಂದು ಮಕ್ಕಳನ್ನು ಸೊ ಮನೋರಂಜಿಸ್ತಾ ಇದ್ರು. ಅದನ್ನು ನೋಡ್ಲಿಕ್ಕಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದ್ವು. ಅದೇ ನಾನು ಮೊದಲನೇ ರೀತಿ ಹೇಳಿದಾಗೆ ಸರ್ಕಾರಿ ಶಾಲೆಗಳಲ್ಲಿ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಸಿಗ್ತಕ್ಕಂಥ ಒಂದು ಮಜಾ ಆಗಿರ್ಬೋದು, ಖುಷಿ ಆಗಿರ್ಬೋದು, ಸಂತೋಷದ ಕ್ಷಣ ಮತ್ತೆ ಯಾವುದೇ ಕಾರಣಕ್ಕೂ ಬರಲ್ಲ ಗುರು. ಸೊ ಇದೇ ರೀತಿ ಮಕ್ಕಳಲ್ಲಿ ಒಂದು ಸಣ್ಣದಾಗಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಕೂತತ್ರನೇ ಮಾಡಿಸಿ ಮಕ್ಕಳಿಗೆ ಬೇಜಾರು ಮಾಡದೆ ಶಿಕ್ಷಕರು ಆ ಸಮಯವನ್ನು ಕಳೀತಾರೆ. ಸೊ ಮತ್ತೆ ತಡ ಮಾಡೋಣ, ಅಷ್ಟೆಲ್ಲ ನೋಡಿದ್ರು ಮತ್ತೆ ಅಲ್ಲಿ ಸಮಯ ಮಿತಿ ಮೀರಿ ಒಂದು ಅಂತಿಮ ಘಟ್ಟಕ್ಕೆ ಬರುತ್ತೆ. ಸೊ ವಂದನಾರ್ಪಣೆ ಮುಖಾಂತರ ಮಕ್ಕಳು ವಂದನಾರ್ಪಣೆಗೆ ರೆಡಿಯಾಗಿ ಕಾರ್ಯಕ್ರಮನ ಮುಗಿಸ್ಕೊಟ್ರೆ ಮತ್ತೊಂದು ಕಡೆ ಮತ್ತೊಂದು ಕಡೆ ಮಕ್ಕಳಿಗೆ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಮಕ್ಕಳಿಗೆ ಉಪವಾಸ ಹೋಗಬಾರ್ದು ಬೆಳಗ್ಗೆ ಅಷ್ಟೊತ್ತಿಗೆ. ಸೊ ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಮಾಡ್ತಾರೆ. ಸೊ ಆದರೆ ನಮ್ಮೂರ ಶಾಲೆಯಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ಎಲ್ಲ ಮಕ್ಕಳಿಗೂ ಮಧ್ಯಾಹ್ನದ ಲಘು ಉಪಹಾರ ಸಂದರ್ಭದಲ್ಲಿ ಸೊ ಸಪ್ರೇಟಾಗಿ ಕುಂದಿರ್ಸ್ತಾರೆ. ಮಕ್ಕಳಿಗೆ ಒಂದು ಕಡೆ ನೆರಳೆಲ್ಲಿದೆಯೋ ಅಲ್ಲೆಲ್ಲ ಕೂತ್ಕೊಂಡು ಸೊ ಶಿಕ್ಷಕರು ಸಹ ಅವ್ರ ಜೊತೆ ಕೂತ್ಬಿಟ್ಟು ಮಕ್ಕಳ ಜೊತೆ ಊಟ ಆಗಲಿ ತಿಂಡಿ ಆಗಲಿ ಮಾಡ್ತಾ ಒಂದು ಮಕ್ಕಳಿಗೆ ಸಂತೋಷದ ವಿಷಯನ ಕೊಡ್ತಾರೆ. ಸೊ ಮತ್ತೆ ತಡ ಮಾಡೋಣ, ಕೊನೆಯ ಹಂತಕ್ಕೆ ಬರ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಬೇಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಫಾಲೋ ಮಾಡು. ಆಗ ನಿಮ್ಮೂರಿನ ಸರ್ಕಾರಿ ಶಾಲೆಗಳನ್ನು ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸಲ್ಲಿ ಸಿಗೋಣ. ಶುಭವಾಗಲಿ.